ಸರ್ ಇದು ನೋಡಿ, ಎಕ್ಸ್ಟ್ರಾ ಆಯ್ತು.
ಅದು ಅದಕ್ಕೆ ನಾನು ನನ್ನ ನನ್ನ
ಅಣ್ಣ ಇಲ್ಲಿ ನೋಡಿ. ಅಣ್ಣ ಅಣ್ಣ ಇಲ್ಲಿ ಇಲ್ಲಿ ಅಣ್ಣ ಇಲ್ಲಿ.
ಹಾ ಹಾ thank you boss, thank you ಅಣ್ಣ.
ಮುಂದೆ ಕರ್ಕೊಂಡ್
ಈ ಕಡೆ ಈ ಕಡೆ ನೋಡಿ ಹೆಂಗೆ. ಅಣ್ಣ ಇಲ್ಲಿ ಇಲ್ಲಿ ನೋಡಿ. ಅಣ್ಣ ಇಲ್ಲಿ.
Thank you, thank you
ಇರೋಣ. ಬನ್ನಿ. ನಿಶಾಂತ್, ನೀನು ಎಷ್ಟು ಸಲ ಹೊಡ್ಸ್ಕೊತೀಯ ಫೋಟೋ?
ಅಣ್ಣ. ಬಾಸ್, ನಮಸ್ತೆ, ಶುಭವಾಗಲಿ.
ಬನ್ನಿ ಸರ್, ಆಯ್ತು, ಬನ್ನಿ ಬನ್ನಿ.
Thank you madam, thank you. Thank you sir. Thank you, thank you. ಇದು ಸ್ವೀಟ್ ತಗೊಂಡು
ಸಾಕ್ ಬಿಡಪ್ಪ.
ಕೈ ಅಡ್ಡ ಹಾಕ್ಬಿಡಿ. ಅಣ್ಣ ಇಲ್ಲಿ ನೋಡಿ. ಅಣ್ಣ ಇಲ್ಲಿ.
ಇಲ್ಲಿ ನೋಡಿ.
ನಡ್ರಿ ಈಗ ಹೋಗೋಣ. ಕರೆದ ಮೆರವಣಿಗೆ ಉದ್ಘಾಟನೆ ಮಾಡ್ಕೊಂಡು.
ನಮ್ಮವ್ರು ಬಿಡ್ರಯ್ಯ.
ನಮಸ್ತೆ ಬಾಸು, ನಮಸ್ತೆ ಗೌಡ್ರೆ, ನಮಸ್ತೆ.
ಯಾಕೆ?
Thank you boss, thank you boss.
ಬರ್ರಪ್ಪ, ಆಗೋರು ಬನ್ರಿ.
Thank you ಅಮ್ಮ.
ಚಕ್ರಪಾಣಿ ಮಗಳು ಇದು ನಿಮ್ಗಾಗಿ ಕಳ್ಸಿದಾರಣ್ಣ.
ಅಣ್ಣ ಸ್ವಲ್ಪ ಡೌನ್.
ಹಿಂಗಿನ ತೆಗಿಯೋಣ.
ಅಣ್ಣ ಇಲ್ಲಿ ಇಲ್ಲಿ ನೋಡಿ ಅಣ್ಣ.
ಗಿರೀಶ್, ನನ್ನ ಫೋಟೋ ಹಿಂಗೆ.
ಅಣ್ಣ ಇಲ್ಲಿ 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 ನೋಡಿ. ಅಣ್ಣ ಇಲ್ಲಿ ನೋಡಿ.
ನಗರ ಪಾಲಿಕೆ ಮುಖ್ಯ ಕಚೇರಿಯಿಂದ ಇವತ್ತು ವಲಯ ಒಂದರ ಈ ಜಾಗಕ್ಕೆ ಬಂದಿದ್ದೀನಿ. ಒಂದು ವಿಶಾಲವಾದಂಥ ಜಾಗ, ಸುಸಜ್ಜಿತವಾದಂಥ ಕಚೇರಿ ಆಗಬೇಕು ಅಂತೇಳಿ ಸಾರ್ವಜನಿಕರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ವಿಶೇಷವಾಗಿ ನಾನು ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದ ಇವತ್ತು ಈ ಜಾಗದಲ್ಲಿ ಆಯ್ಕೆಯನ್ನು ಮಾಡಿಕೊಂಡಿದೆ. ನಗರ ಪಾಲಿಕೆ ಆಯುಕ್ತರು ವಿಶೇಷವಾಗಿ ಇದಕ್ಕೆ ಕಾಳಜಿ ಕೊಟ್ಟು ಇವತ್ತು ಈ ಕಚೇರಿಯನ್ನು ನವೀಕರಣ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ಸಾರ್ವಜನಿಕರು, ನಮ್ಮ ಕಾರ್ಯಕರ್ತರು, ಜಿಲ್ಲೆಯ ಕಾರ್ಯಕರ್ತರು ಅಥವಾ ಜಿಲ್ಲೆಯಲ್ಲಿ ಯಾವ್ದಾರು ಏನಾದ್ರು ಸಾರ್ವಜನಿಕರಿಗೆ ಮೈಸೂರು ಜಿಲ್ಲೆಯಲ್ಲಿ ಯಾವ್ದಾದ್ರು ಕೆಲಸ ಆಗಬೇಕು ಅನ್ನೋದಾದರೆ ನಮ್ಮ ಆ ಕಚೇರಿಯನ್ನು ಸಂಪರ್ಕಿಸ್ಬಿಟ್ಟು ಕೆಲಸವನ್ನು ಮಾಡಿಸ್ಕೋಬೇಕು ಅಂತ ಮನವಿಯನ್ನು ಈ ಮೂಲಕ ಮಾಡ್ಕೋತಾ ಇದ್ದೀನಿ.
ಏನಕ್ಕೆ ಅಂದ್ರೆ ಸರ್, ಕಾಡಾ ಕಚೇರಿ ಇದ್ದಾಗ ಒಂದಷ್ಟು ಒಂದಷ್ಟು ಜನರಿಗೆ ಇಲ್ಲಿನ ಜನರು ಒಂದಷ್ಟು ಬರುವಂತದ್ದು ಒಂದು ಇದಾಗ್ತಿತ್ತು. ಈಗ ನಿಮ್ಮ ಕ್ಷೇತ್ರದ ಒಳಗಡೆ ಬಹಳ ವಿಶೇಷವಾದ ಸ್ಥಳದಲ್ಲಾಗಿದೆ, ಜನರಿಗೆ ಮತ್ತಷ್ಟು ಅನುಕೂಲ ಆಗುತ್ತಾ ಅನ್ನುವಂಥದ್ದು ಸರ್ ಇಲ್ಲಿ.
ಖಂಡಿತ ಏನಂದ್ರೆ ವಲಯ ಕಚೇರಿಯನ್ನು ಗುರ್ತು ಮಾಡಿದ್ದೆ ನಮ್ಮ ಆಗಿನ ನಮ್ಮ ನಗರ ಪಾಲಿಕಾ ಸದಸ್ಯರು, ಜಾಗ ನಗರ ಪಾಲಿಕೆದು ಅಂತ ಗುರ್ತು ಮಾಡಿದ್ದು, ಆಗ ನಮ್ಮ ಮೇಯರ್ ಇದ್ದರು. ಹಾಗಾಗಿ ಇದೊಂದು ಕಟ್ಟಡ ಒಳ್ಳೆ ಕಟ್ಟಡ ಆಯಿತು. ಸೊ ನವೀಕೃತನೂ ಆಗಿತ್ತು, ಹೊಸದಾದಂಥ ಕಟ್ಟಡ ಅದರೊಳಗೆ ಬಂದಿದ್ದೀನಿ. ಒಂದು ಕ್ಷೇತ್ರದ ಒಳಗಿದೆ, ಕಾರ್ಪೊರೇಷನ್ ಒಳಗಿದೆ. ಹಾಗಾಗಿ ಜನಕ್ಕೆ ಎರಡನೇದು ಪಾರ್ಕಿಂಗ್ ಸ್ವಲ್ಪ ಅನುಕೂಲಕರವಾದಂಥ ರೀತಿಯಲ್ಲಿದೆ. ಹಾಗಾಗಿ ಎಲ್ಲವನ್ನು ಉಪಯೋಗಿಸ್ಕೊಂಡು ಇವತ್ತು ಕಾರ್ಯಕರ್ತರು ನಮ್ಮ ಶಾಸಕರ ಕಚೇರಿ ಹೇಗಿದೆ ನೋಡೋಣ ಅಂತೇಳಿ ಬಂದಿದ್ದಾರೆ, ಚೆನ್ನಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನಕ್ಕೆ ಅಂದ್ರೆ ಸರ್, ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಬಹಳ ಉತ್ಸುಕತೆಯಿಂದ ಬಂದು ನಿಮ್ಮನ್ನ ಭೇಟಿ ಮಾಡ್ತೀವಿ, ನ್ಯೂಸ್ ಅವ್ರು ಭೇಟಿ ಮಾಡ್ತೀವಿ. ಜನ ನೋಡ್ತಾ ಇದ್ರೆ ಮತ್ತಷ್ಟು ಹೆಚ್ಚಾಗ್ತಿದೆ ನಿರೀಕ್ಷೆ ಅಂತ ನಿಮ್ಮ ಮೇಲೆ.
ಹೌದು, ನಿರೀಕ್ಷೆ ಜಾಸ್ತಿ ಇದೆ. ಅವ್ರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಾದ ಹೊಣೆಗಾರಿಕೆ ನನ್ನ ಮೇಲಿದೆ. ಏನು ನನ್ನನ್ನು ಗೆಲ್ಲಿಸಿ ಕಳಿಸಿದ್ದಾರೆ ನಮ್ಮ ಕಾರ್ಯಕರ್ತರು, ಅವ್ರಿಗೆ ಅವಮಾನ ಆಗದೆ ಇರಂಗೆ, ಅವ್ರ ತಲೆ ತಗ್ಗಿಸದೇ ಇದ್ದಂಗೆ ಮಾಡಬೇಕು ಅಂತಲೇ ನಿಶ್ಚಯ ಮಾಡಿದ್ದೀನಿ. ಆ ರೀತಿಯಲ್ಲೇ ಕಾರ್ಯಕರ್ತರು ನನ್ನ ಬೆನ್ನು ನಿಂತ್ಕೊಂಡಿದ್ದಾರೆ. ನಾ ಇದೇ ಸಂಬಂಧ ಹಿಂಗೆ ಇರುತ್ತೆ.
ಕ್ಷೇತ್ರದಲ್ಲಿ ಯಾವ ತರ ನಡೀತಿದೆ ಸರ್ ಕೆಲಸ ಕಾರ್ಯಗಳು ಈಗ? ಯಾಕಂದ್ರೆ ಮೂಡ ಹಗರಣ ಆದ್ಮೇಲೆ ಅನುದಾನದ ವಿಚಾರದಲ್ಲಿ ಒಂದ್ ಕಡೆ ಬಹಳ ವಿಳಂಬ ಆಗ್ತಿದೆ ಅಂತ ಮಾತಿದೆ
ಶಾಸಕರ ಅನುದಾನ ಅಂತ ಏನೋ ಬರೀ ಎರಡು ಕೋಟಿ ಬಂದಿದೆ. ಅದರ ನಗರ ಪಾಲಿಕೆಯಲ್ಲಿ ಫಿಫ್ಟೀನ್ ಫೈನಾನ್ಸು ಅದು ಇದು ಕೆಲಸಗಳು ಒಂದಷ್ಟು ಶುರುವಾಗಿದೆ. ಸುಮಾರು ನಲ್ವತ್ತು ಕೋಟಿ ರೂಪಾಯಿಯಷ್ಟು ಕೆಲಸಗಳನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಆ ರೀತಿಯಲ್ಲಿ ಆಗ್ತಾ ಇದೆ. ಸರ್ಕಾರ ಅನುದಾನವನ್ನು ಏನು ಬಿಡುಗಡೆ ಮಾಡಿಲ್ಲ. ನಾವೇ ನೋಡ್ತಾ ಇದ್ದೀವಿ, ಗ್ಯಾರಂಟಿ ಯೋಜನೆಗಳಿಗೆ ಹಾಕ್ಬಿಟ್ಟಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ. ಕಷ್ಟ ಇದೆ ಸರ್ಕಾರ, ನಾವು ಅಭಿವೃದ್ಧಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಇದೆ.
ಸರ್. ಇದು ಹೊರತುಪಡಿಸಿ ವಕ್ಫ್ ವಿಚಾರವಾಗಿ ಆ, ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಂತ ಒಂದ್ ಕಡೆ ಬಿಜೆಪಿನಲ್ಲಿ ಎರಡು ಬಣಗಳಾಗ್ಬಿಟ್ಟಿದೆ. ಒಂದ್ ಕಡೆ ಆ, ವಿಜಯೇಂದ್ರ ಅವರು, ನಿಮ್ಮ ರಾಜ್ಯ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಒಂದು ಟೀಮ್ ಆಗಿದೆ, ಮತ್ತೆ ಯತ್ನಾಳ್ ಒಂದು ಟೀಮ್ ಆಗಿದೆ. ಇಲ್ಲ ಒಂದು ಬ್ಯಾಡ್ ಮೆಸೇಜ್ ಹೋಗ್ತಿದ್ಯಾ ಬಿಜೆಪಿಯಿಂದ ಜನರಿಗೆ ಅನ್ನುವಂಥದ್ದು ಸರ್?
ಇಲ್ಲ, ನಿನ್ನೆ ನಾನು ನಮ್ಮ ಹಿರಿಯ ನಾಯಕರಾದಂಥ ಪ್ರಹ್ಲಾದ್ ಜೋಶಿ ಅವರ ಸ್ಟೇಟ್ಮೆಂಟ್ ನೋಡಿದ್ದೀನಿ. ಎರಡು ಗುಂಪು ಆಗಬಾರ್ದಾಗಿತ್ತು, ಎರಡು ತಂಡ ಬೇಕಾಗಿರಲಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ನೋಡೋಣ, ಕೇಂದ್ರದ ಮತ್ತು ರಾಜ್ಯದ ನಾಯಕರು ಸಮರ್ಥರಿದ್ದಾರೆ, ನನಗಿಂತ ಅವ್ರು ಯೋಚನೆ ಮಾಡಿದ್ದಾರೆ, ಒಂದಷ್ಟು ಸರಿ ಮಾಡುವಂಥ ಪ್ರಯತ್ನ ಇವತ್ತು ನಾಳೆ ಮಾಡ್ತಾರೆ.
ಸರ್, ಏನಕ್ಕೆ ಅಂದ್ರೆ ಸರ್, ಹೊಸಬ್ರು ಶಾಸಕರಿಗೆ ಒಂದು ಆಷ್ಟ ಒಂದಷ್ಟು ಆಸೆ ಇರ್ತದೆ, ನನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡ್ಬೇಕು ಅಂತ. ಯಾಕಂದ್ರೆ ಒಗ್ಗಟ್ಟಾಗಿದ್ರೆ ಒಂದಷ್ಟು ಆ, ನಿಮ್ಮ ಪಕ್ಷದಲ್ಲಿ ಒಗ್ಗಟ್ಟಿದ್ರೆ ಬರುವಂತ ನಾಯಕರನ್ನ ಮನವೊಲಿಸುವ ಪ್ರಯತ್ನಗಳಾಗುತ್ತೆ. ಎರಡು ಟೀಮ್ಗಳಾದಾಗ ನಾವು ಯಾವ ಕಡೆ ಬ್ಯಾಲೆನ್ಸ್ ಮಾಡ್ಬೇಕು ಅನ್ನುವಂಥ ಒಂದಷ್ಟು ತಲೆನೋವಾಗುತ್ತೆ ನಿಮ್ಗೆ.
ಏನಂದರೆ ಒಬ್ಬ ಶಾಸಕನೂ ಆಗಿರೋ ಕಾರಣಕ್ಕೆ, ಅದಕ್ಕೆ ಹಿಂದೆ ಸಂಘಟನೆಯಲ್ಲಿ ಇದ್ದಿದ್ದ ಕಾರಣದಿಂದ ಸಂಘಟನೆ ಹೇಗೆ ಕೇಳುತ್ತೆ, ಹೇಗೆ ಹೇಳ್ತಾರೆ, ಅದನ್ನು ಪ್ರಕಾರ ನಡೀಬೇಕಾಗಿದ್ದು ಒಬ್ಬ ಶಾಸಕರ ಕರ್ತವ್ಯ. ಆದರೆ ಎರಡು ಟೀಮ್ ಆಗಿದೆ, ಎರಡು ಟೀಮು ಆಗಿರೋದ್ರಿಂದ ಇವತ್ತು ಒಂದು ಮಾಡ್ತಾರೆ ಅಂತಿದೆ, ಒಟ್ಟಿಗೆ ಅನೌನ್ಸ್ ಮಾಡಿ ಮಾಡ್ತಾರೆ ಅಂತಿದೆ. ಯಾಕೆ ಆ ಥರ ಆಯಿತು ಅನ್ನೋದು ಗೊತ್ತಿಲ್ಲ. ಬಟ್ ಇವತ್ತೇನೋ ರಾಜ್ಯ ನಾಯಕರು ಕೂತ್ಕೊಂಡು ಮಾತಾಡ್ತಾರೆ ಅಂತಿದೆ, ಸರಿ ಮಾಡ್ತಾರೆ, ಖಂಡಿತ ಆಗತ್ತೆ, ಆಗತ್ತೆ, ಆಗತ್ತೆ.
ನಿರೀಕ್ಷೆ ಇದೆಯಾ ಸರ್? ಆಗತ್ತೆ. Thank you sir, ಒಳ್ಳೇದಾಗ್ಲಿ ಸರ್.
Thank you.
ಇಲ್ಲ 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 ಇಲ್ಲ.
ಬನ್ನಿ ಬಸ್ ಆರಾಮ ಮಹೇಂದ್ರಮ್ಮ.
ಕೇಳಿದೆ ನಿನ್ನಕನ ಇವನ್ ಕೇಳಿದೆ ನಮ್ಮ ವಿಜಿಗೆ.
ಇಲ್ಲಿ ಒಬ್ರು ಮುಗಿದ್ರಾ? ಆರಾಮ.
ಶ್ರೀರಾಮ್ ಜೈ.
ಮತ್ತೆ ಆರಾಮ.
ಇಲ್ಲ ಆ ಕಡೆ ಅರುಣ್.